Hi, hello, welcome back to my channel. Friends, 3-4 days ಆಯಿತು ಯಾವುದೂ ವೀಡಿಯೋ ಹಾಕಿದೆ. ಸೊ ಇವಾಗ ನವರಾತ್ರಿ ಇರೋದ್ರಿಂದ ಪೂಜೆಗಳು ಜಾಸ್ತಿ ಇದ್ದು ಟೈಮ್ ಸಾಲ್ತಾ ಇಲ್ಲ. ಹಾಗೆ ಸ್ಟಿಚಿಂಗ್ ಮಾಡೋದು ಕೂಡ ಇದೆ, ಹಬ್ಬಕ್ಕೆ ಕೊಡೋದಿದೆ. ಜಾಸ್ತಿ ತೊಗೊಂಡಿಲ್ಲ ಅಂದ್ರೂ ಸಹ ವರ್ಕ್ ಅಂತೂ ಇದೆ, ಹಬ್ಬಕ್ಕೆ ಕೊಡಬೇಕು ಅಂತ ಹೇಳಿದರು. ಸೊ ಅವೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಟೈಮ್ ಸಾಲ್ತಾ ಇಲ್ಲ. ಪೂಜೆ, ಪುರಾಣ, ಮಕ್ಕಳು ನೋಡ್ಕೊಳ್ಳೋದು, ಮನೆ ಕೆಲಸ ಇದೇ ಆಗ್ತಾಯಿದೆ. ಸೊ ಹಾಗೆ ಇವತ್ತು ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಿಮಗೆಲ್ಲರಿಗೂ ನಾನು ಸ್ಟಿಚ್ ಮಾಡಿರ್ತಕ್ಕಂಥ 3 ಬ್ಲೌಸು, ಒಂದು ಲಂಗ ಬ್ಲೌಸ್ ಇದೆ, ಅದನ್ನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೇನೆ. ಸೊ ಇದು ನೋಡಿ, ಫಸ್ಟಿಗೆ ಬ್ಲೂ ಕಲರ್, ಒಂಥರ ಪಿಕಾಕ್ ಗ್ರೀನ್ ಇದೆ ಇದು. ವಿತ್ ಪೋಟ್ಲಿ ಬಟನ್ಸ್ ಕೊಟ್ಟಿದ್ದೀನಿ. ಫ್ರಂಟ್ ಬೋಟ್ ನೆಕ್ ಇದೆ, ಕಾಣಿಸ್ತಿದೆಯಲ್ಲ, ಫ್ರಂಟ್ ಬೋಟ್ ನೆಕ್ ಇದೆ. ಫ್ರಂಟ್ನಲ್ಲಿ ಪೋಟ್ಲಿ ಬಟನ್ಸನ್ನು ಕೊಟ್ಟಿದ್ದೀನಿ, ಸೆಲ್ಫ್ ಕಲರೇ ಕೊಟ್ಟಿದ್ದೀನಿ. ಇಲ್ಲಿ ಅವರು ಹಾಗೆ ಕೇಳಿದರು, ಸೊ ಹಾಗೆ ನಾನು ಕೂಡ ಹಾಗೇ ಸ್ಟಿಚ್ ಮಾಡಿದ್ದೀನಿ. ಅಪೋಸಿಟ್ ಕಲರ್ ಆದರೆ ಚೆನ್ನಾಗಿ ಕಾಣ್ತಿತ್ತು, ಬಟ್ ಸ್ಲೀವ್ಸಿಗೆ ಕೊಟ್ಟಿದ್ದೀನಿ, ತೋರಿಸ್ತೀನಿ ಅದನ್ನು. ವಿತ್ ಪ್ರಿನ್ಸ್ ಕಟ್ ಇದೆ ನೋಡಿ, ಪ್ರಿನ್ಸ್ ಕಟ್ಟನ್ನು ಮಾಡಿದ್ದೀನಿ. Front boat neck with prince cut ಇದು. ಹಾಗೆಯೇ ಸ್ಲೀವ್ಸ್ ನೋಡ್ಬೋದು. ಇದು ಫಸ್ಟ್ ನೋಡಿ, ಇಲ್ಲಿ ಪಫ್ ಕೊಟ್ಟಿದ್ದೀನಿ, ಒಂದು 3 ಪಫ್ ಕೊಟ್ಟಿದ್ದೀನಿ. ಇದು ರಾಶಿ ಪಫ್ ಸ್ಲೀವ್ಸ್ ಅಂತ ಹೇಳ್ತಾರೆ ನೋಡಿ, ರಾಶಿ ಪಫ್ ಸ್ಲೀವ್ಸ್ ಇದು. ಹಾಗೆ ಲಾಂಗ್ ಸ್ಲೀವ್ಸ್, ಎಲ್ಬೋ ಸ್ಲೀವ್ಸ್ ಅಂತ ಏನು ಹೇಳ್ತೀವಲ್ಲ, ಎಲ್ಬೋ ಸ್ಲೀವ್ಸ್ನಲ್ಲಿ ರಾಶಿ ಪಫ್ ಸ್ಲೀವ್ಸು. ಹಾಗೆ ಇಲ್ಲಿ ಕೆಳಗಡೆ ಸೀರೆ ಕಲರ್ದು ಪೋಟ್ಲಿ ಬಟನ್ಸನ್ನು ಮಾಡಿದ್ದೇನೆ ನೋಡಿ. ಈ ಥರ ಅಪೋಸಿಟ್ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸೆಲ್ಫ್ ಕಲರ್ ಅಂದರೆ ಅದನ್ನು ಕೂಡ ಒಂಥರ ಲುಕ್ ಚೆನ್ನಾಗಿರುತ್ತೆ. ಬಟ್ ನಾನು ಏನು ಮಾಡಿದ್ದೀನಿ, ಇಲ್ಲಿ ಫ್ರಂಟಿಗೆ ಈ ಸೆಲ್ಫ್ ಕಲರ್ ಕೊಟ್ಟು ಸ್ಲೀವ್ಸ್ಗೆ ಸೀರೆ ಕಲರನ್ನು ಕೊಟ್ಟಿದ್ದೀನಿ. ಸ್ಲೀವ್ಸ್ ನೋಡಿ ಹೇಗೆ ಕಾಣಿಸುತ್ತೆ ಅಂದರೆ ಜಸ್ಟ್ ಈ ಥರ ಕೈಯಾಗಿ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಈ ಥರ ಬಫ್ ಹೇಗೆ ಬರುತ್ತೆ ಅಂದರೆ ರಾಶಿ ಪಫ್ ಸ್ಲೀವ್ಸ್ ಅಂತ ಹೇಳ್ತೀವಲ್ವ, ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸಿಗೆ ನೋಡಿ ಈ ಥರ ರಾಶಿ, ಈ ಕಡೆ 3 ನೆಲಿಗೆ, ಆ ಕಡೆ 3 ನೆಲಿಗೆನ ಮಾಡಿ ಮಿಡ್ಲ್ ಕಡೆ ಈ ಥರ ಬಂದು ಈ ಥರ ಪೋಟ್ಲಿ ಬಟನ್ಸು ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಹುಕ್ ಬ್ಲೌಸ್ ಇದು ನೋಡಿ, ಇಲ್ಲಿ ಶೋ ಬಟನನ್ನು ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ 4 ಬಟನ್ಸ್ನ ಹುಕ್ಸನ್ನು ಹಾಕಿದ್ದೀನಿ, ಕಾಣಿಸ್ತಿದೆಯಲ್ಲ. ಈ ರೀತಿಯಾಗಿ ಬ್ಯಾಕ್ ಸೈಡು ಹೇಗೆ ಬಂದಿದೆ ಇದು ನೋಡಿ. ನೆಟ್ಟೆಡ್ ಫ್ಯಾಬ್ರಿಕ್ ಇದು. ಸ್ಲೀವ್ಸ್ಗೆ ಸ್ವಲ್ಪ ನೆಟ್ಟೆಡ್ ಬಂದಿದೆ. ಬಹಳ ತೆಳುವಾಗಿರ್ತಕ್ಕಂಥ ಕ್ಲಾತ್ ಇದು. ಸೊ ಸೆಲ್ಫ್ ಕಲರ್ದು ಎಕ್ಯುರೇಟಾಗಿ ಲೈನಿಂಗ್ ತೊಗೊಳ್ಬೇಕಾಗುತ್ತೆ ಇದಕ್ಕೆ. ಸೊ ಇದನ್ನು ಕೂಡ ಇವಾಗ ಅವಾಗ ತೋರಿಸಿದ್ನಲ್ವ, ಇದು ತೋರಿಸಿದ್ನಲ್ವ, ಇದರದ್ದೇ ಅಳತೆ ಬ್ಲೌಸ್ ಇದು. Same as usual front boat neck ಇದೆ. ಯಾವುದು ಪೋಟ್ಲಿ ಬಟನ್ಸ್ ಏನು ಮಾಡಿಲ್ಲ, ಯಾಕಂದರೆ ಸ್ಲೀವ್ಸ್ ಕ್ಲಾತ್ ಭಾಳ ಕಡಿಮೆನೇ ಇತ್ತು. ಸ್ಲೀವ್ಸ್ಗೆ ಅದರದ್ದೇ ವರ್ಕ್ ಬಂದಿದೆ, ಹಾಗಾಗಿ ಫ್ರಂಟಿಗೇನಿಲ್ಲ, ಜಸ್ಟ್ ಪ್ರಿನ್ಸ್ ಕಟ್ ಕೊಟ್ಟು ಬೋಟ್ನೆ ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ನೋಡ್ಬೋದು, ಬ್ಯಾಕ್ನಲ್ಲಿ ಕೂಡ ವಿತ್ ಶೋ ಬಟನ್ಸ್ ಇದೆ, ಹಾಗೆ ಬ್ಯಾಕ್ ಹುಕ್ಸ್ ಇದೆ. ಹಾಗೆ ಸ್ಲೀವ್ಸ್ನಲ್ಲಿ ನಾನು ಯಾವುದೇ ಲೈನಿಂಗ್ ಹಾಕಿಲ್ಲ, ಯಾಕಂದರೆ ಇದು ಈಗ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ವಿತೌಟ್ ಲೈನಿಂಗ್ನಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಅದರದ್ದು ಸ್ಟಿಚ್ ಮಾಡಿದ್ದೀನಿ. ಈ ಥರ ಇದರದ್ದು ಕಟ್ ವರ್ಕ್ ಇತ್ತು, ಅದನ್ನು ಹಾಗೆ ಪ್ಲೇಸೆಟ್ ಮಾಡಿದ್ದೀನಿ. ಸೊ ವೇರ್ ಮಾಡಿಕೊಂಡ್ರೆ ಅದು ಈ ಥರ ಕಾಣಿಸುತ್ತೆ ನೋಡಿ, ಚೆನ್ನಾಗಿದೆ ಅಲ್ಲ. ಇದೊಂದು ಬ್ಲೌಸನ್ನು ಸ್ಟಿಚ್ ಮಾಡಿರ್ತಕ್ಕಂಥದ್ದು. ನೋಡಿ, ಇದರಲ್ಲಿ ಒಂದು ಲಂಗ ಬ್ಲೌಸನ್ನು ಸ್ಟಿಚ್ ಮಾಡಿದ್ನೆ ಅಂತ ಹೇಳಿದ್ನಲ್ವ, ಕಟ್ಟ ಲಂಗ ಅಂತ ಏನು ಹೇಳ್ತೀವಲ್ವ, ಲೆಹೆಂಗ, ಈಗಿನ ಮೇಲೆ ಲೆಹೆಂಗ ಅದೇ ಇದು ಲೆಹೆಂಗಾ ವಿತ್ ಬ್ಲೌಸ್. ಇಲ್ಲಿ ನಮ್ಮೂರಲ್ಲಿ ಇದನ್ನು ಕಟ್ಟಲಂಗ ಅಂತ, ಕಟ್ಟಲಂಗ ಅಂತ ಹೇಳ್ತೀವಿ, ಯಾಕಂದರೆ ಇದು ಟೈ ಮಾಡೋದ್ರಿಂದ ಆ ಥರ ಹೆಸರನ್ನ ಹೇಳ್ತೀವಿ. ಸೊ ಹಾಗೆ ಹಾಗೆ ಬಂದುಬಿಡುತ್ತೆ ನನಗೆ ಅದು. ಲೆಹೆಂಗಾ ಟೈಪ್ ಇದನ್ನು ಸ್ಟಿಚ್ ಮಾಡಿದ್ದೀನಿ. ವಿತ್ ಬಾಡಿನೂ ಕೂಡ ಸ್ಟಿಚ್ ಮಾಡ್ಬೋದಿತ್ತು, ಬಟ್ ಅವ್ರು ಏನು ಬೇಡ ಅಂದರು ಇದಕ್ಕೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ಚನ್ನು ಮಾಡಿದ್ದೀನಿ. ಕ್ಯಾನ್ವಾಸ್ ಹಾಕೋದ್ರಿಂದ ಏನಾಗುತ್ತೆ, ಸ್ಟಿಫಾಗಿ ಕುತ್ಕೊಳ್ಳುತ್ತೆ ನೋಡಿ. ಇಲ್ಲಿಗೆ ನಾನು ಈ ಥರ ಡೋರಿಯನ್ನು ಹಾಕಿ, ಬ್ಲೌಸ್ ಕಲರ್ ಇದು, ಹಾಗಾಗಿ ಅದಕ್ಕೆ 3 ಸ್ಟೆಪ್ಸ್ನ ಮಾಡಿದ್ದೀನಿ. ಫ್ರಿಲ್ಸ್ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಒಂದು ಸಲ ಸ್ಟಿಚ್ ಮಾಡಿದ ಮೇಲೆ ಐರನ್ ಮಾಡ್ಕೊಂಡ್ಬಿಡ್ಬೇಕು, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಫುಲ್ ಫ್ರಂಟ್ ಕೆಳಗೆಲ್ಲ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಈ ಥರ ನೋಡಿ, ಫುಲ್ ಆಫ್ ಹೀಗಿದೆ ಇದು. ಇಷ್ಟು ಕರೆಕ್ಟಾಗಿ ಫಸ್ಟಿಗೆ ಒಂದು ಸೀರೆನ ತಗೊಂಡು ಅದರದ್ದು ತಕ್ಕಂಗೆ ಅವ್ರದ್ದು ವೇಸ್ಟ್ ಎಷ್ಟಿದೆ ನೋಡಿಕೊಂಡು ಅದ್ರ ಪ್ರಕಾರ ನಾವು ಇದನ್ನು ಕೊಟ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಕ್ಯಾನ್ವಾಸನ್ನು ಹಾಕೋದು ಮರಿಬೇಡಿ. ಕ್ಯಾನ್ವಾಸ್ ಹಾಕೋದ್ರಿಂದ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಷ್ಟೇ, ಓಕೆನಾ. ಈ ಥರದ್ದು ಇದಾಯಿತು. ಈಗ ಬ್ಲೌಸನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಬ್ಲೌಸ್ ಇದೆ. ಬ್ಲೌಸ್ನಲ್ಲಿ ಲೀಫ್ ಡಿಸೈನನ್ನು ಕೊಟ್ಟಿದ್ದೀನಿ. ಇದು ಬಂದುಬಿಟ್ಟು ಒಂದು 7 ಇಯರ್ಸ್ ಬೇಬಿಗೆ, ಅವರಿಗೆ ಸ್ವಲ್ಪ ಲೂಸ್ ಬೇಕು ಅಂತ ಹೇಳಿದ್ರು, ಸ್ವಲ್ಪ ಫ್ಯಾಟ್ ಇದೆ ಹುಡುಗಿ, ಸ್ವಲ್ಪ ಫಸ್ಟಿಗೆ ಈ ಥರ ಲೂಸ್ ಇರಲಿ, ಮತ್ತು ಆಮ್ಯಾಗ ಬೇಕಾದರೆ ಸ್ಟಿಚ್ ಮಾಡ್ಕೊಳ್ಬೋದು ಅಂತ ಹೇಳಿದರು ಎಕ್ಸ್ಟ್ರಾ. ಸೊ ಇವಾಗ ಪ್ರೆಸೆಂಟ್ಗೆ ಲೂಸೇ ಇರಲಿ, ಅವ್ರ ಸಿಸ್ಟರ್ ಯಾರೋ ವೇರ್ ಮಾಡ್ತಾರಂತೆ. ಬಟ್ ಹಾಗಾಗಿ ಇವಾಗ ನೋಡಿ ಸ್ಲೀವ್ಸ್ನ ನಾನು ಹೇಗೆ ಕೊಟ್ಟಿದ್ದೀನಿ ಅಂದರೆ ಬಾಹುಬಲಿ ಸ್ಲೀವ್ಸ್ನೇ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಕೊಟ್ಟಿದ್ದೀನಿ. ಫುಲ್ ಬಾರ್ಡ್ರ್ ಅಂದರೆ ಚಿಕ್ಕ ಹುಡುಗಿ ಅಲ್ವಾ, ಫುಲ್ ಕೈತನ ಬಂದುಬಿಡುತ್ತೆ ಅಂಥೇಳಿ ಬಾರ್ಡ್ರನ್ನೇ ಆಫ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ. ಈ ಥರ ಫುಲ್ ಫ್ರಿಲ್ಸ್ನ ಕೊಟ್ಟಿದ್ದೀನಿ. ಈ ಸೈಡ್ ಈ ಸೈಡ್ನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಸ್ಲೀವ್ಸ್ಗೆ ಇಲ್ಲಿ ಚಿಕ್ಕ ಬಾರ್ಡ್ರನ್ನು ಕೊಟ್ಟಿದ್ದೀನಿ. ಬ್ಯಾಕ್ ಹುಕ್ಸ್ ಇದು, ಓಕೆನಾ. ಈ ಥರ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತದೆ. ಇಷ್ಟು ಇವಾಗ 3 ಬ್ಲೌಸು ಇದು ಆಗಿದೆ. ಮತ್ತು 2 ಸಾದಾ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೀನಿ. ಸಾದಾ ಬ್ಲೌಸ್ ಅಲ್ವಾ, ಏನು ತೋರಿಸ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆಯೇ ಹಾಕಿದ್ದೀನಿ. ಇನ್ನೊಂದು 3 ಬ್ಲೌಸ್ ಇತ್ತು, ಅದನ್ನು ಕಸ್ಟಮರ್ಸ್ ಒಯ್ದರು, ಹಾಗಾಗಿ ಇವು ಉಳಿದಿದ್ದು ಇಷ್ಟೇ. ಸೊ ಆಯಿತಾ, ನಾನು ಹೊಲಿದಿರ್ತಕ್ಕಂಥ ಬ್ಲೌಸ್ಗಳನ್ನು ತೋರಿಸಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ thank you for watching.